ಆರತಿ ಬೆಳಗೋಣ ಬನ್ನಿ ಲಕ್ಷ್ಮೀ ದೇವಿಗೆ, ಆರತಿ ಎತ್ತೋಣ ಬನ್ನಿ ಹರಿಯ ರಾಣಿಗೆ. ಆರತಿ ಬೆಳಗೋಣ ಬನ್ನಿ ಲಕ್ಷ್ಮೀ ದೇವಿಗೆ, ಆರತಿ ಎತ್ತೋಣ ಬನ್ನಿ ಹರಿಯ ರಾಣಿಗೆ. ಸಮುದ್ರ ಮಥನ ಕಾಲದಲ್ಲಿ ಹುಟ್ಟಿದವಳಿಗೆ, ಸಮುದ್ರ ಮಥನ ಕಾಲದಲ್ಲಿ ಹುಟ್ಟಿದವಳಿಗೆ, ಸಮುದ್ರ ರಾಜನ ಮಗಳಾದ ಕ್ಷೀರಕುವರಿಗೆ, ಸಮುದ್ರ ರಾಜನ ಮಗಳಾದ ಕ್ಷೀರಕುವರಿಗೆ. ಆರತಿ ಬೆಳಗೋಣ ಬನ್ನಿ ಲಕ್ಷ್ಮೀ ದೇವಿಗೆ, ಆರತಿ ಎತ್ತೋಣ ಬನ್ನಿ ಹರಿಯ ರಾಣಿಗೆ. ಭಕ್ತಿ ಎಂಬ ಬತ್ತಿ ಮಾಡಿ ಶ್ರದ್ಧೆ ತುಪ್ಪ ಹಾಕುತ್ತ, ಭಕ್ತಿ ಎಂಬ ಬತ್ತಿ ಮಾಡಿ ಶ್ರದ್ಧೆ ತುಪ್ಪ ಹಾಕುತ್ತ, ಶಕ್ತಿ ತುಂಬಿದ ದೇವಿಗೆ ಶರಣಾಗಿ ಬಾಗುತ್ತ, ಶಕ್ತಿ ತುಂಬಿದ ದೇವಿಗೆ ಶರಣಾಗಿ ಬಾಗುತ್ತ, ಮುಕ್ತಿದಾತನ ಅರ್ಧಾಂಗಿಯ ರಕ್ಷಿಸನ್ನುತ್ತ, ಮುಕ್ತಿದಾತನ ಅರ್ಧಾಂಗಿಯ ರಕ್ಷಿಸನ್ನುತ್ತ, ಭಕ್ತಿ ಜ್ಞಾನ ವೈರಾಗ್ಯ ನೀಡಮ್ಮ ಎನ್ನುತ್ತ, ಭಕ್ತಿ ಜ್ಞಾನ ವೈರಾಗ್ಯ ನೀಡಮ್ಮ ಎನ್ನುತ್ತ. ಆರತಿ ಬೆಳಗೋಣ ಬನ್ನಿ ಲಕ್ಷ್ಮೀ ದೇವಿಗೆ, ಆರತಿ ಎತ್ತೋಣ ಬನ್ನಿ ಹರಿಯ ರಾಣಿಗೆ. ರಾಮನ ಜೊತೆಯಲ್ಲಿ ಸೀತೆಯಾದವಳಿಗೆ, ರಾಮನ ಜೊತೆಯಲ್ಲಿ ಸೀತೆಯಾದವಳಿಗೆ, ಶ್ಯಾಮನ ಜೊತೆಯಲ್ಲಿ ರುಕ್ಮಿಣಿಯಾದವಳಿಗೆ, ಶ್ಯಾಮನ ಜೊತೆಯಲ್ಲಿ ರುಕ್ಮಿಣಿಯಾದವಳಿಗೆ, ಪ್ರೇಮದಿಂದ ಭಜಿಪರ ಪೊರೆವ ದೇವಿಗೆ, ಪ್ರೇಮದಿಂದ ಭಜಿಪರ ಪೊರೆವ ದೇವಿಗೆ, ಸಾಮಗಾನ ಕೊಲಿವ ಶ್ರೀ ರಮಾದೇವಿಗೆ, ಸಾಮಗಾನ ಕೊಲಿವ ಶ್ರೀ ರಮಾದೇವಿಗೆ. ಆರತಿ ಬೆಳಗೋಣ ಬನ್ನಿ ಲಕ್ಷ್ಮೀ ದೇವಿಗೆ, ಆರತಿ ಎತ್ತೋಣ ಬನ್ನಿ ಹರಿಯ ರಾಣಿಗೆ. ಕಮಲದಂಥ ಮುಖವುಳ್ಳ ಪದ್ಮವದನಿಗೆ, ಕಮಲದಂಥ ಮುಖವುಳ್ಳ ಪದ್ಮವದನಿಗೆ, ಸಮವಿಲ್ಲದ ಕಾಂತಿಯಿಂದ ಹೊಳೆಯುವವಳಿಗೆ, ಕಮಲಾಕ್ಷ ಬಾಲ ಗೋಪಾಲ ವಿಠಲ ನರಸಿಗೆ, ಕಮಲಾಕ್ಷ ಬಾಲ ಗೋಪಾಲ ವಿಠಲ ನರಸಿಗೆ, ಕಮಲ ಪಿಡಿದ ಕಮಲೆಗೆ ಕೋಮಲಾಂಗಿಗೆ, ಕಮಲ ಪಿಡಿದ ಕಮಲೆಗೆ ಕೋಮಲಾಂಗಿಗೆ.
ಆರತಿ ಬೆಳಗೋಣ ಬನ್ನಿ ಲಕ್ಷ್ಮೀ ದೇವಿಗೆ, ಆರತಿ ಎತ್ತೋಣ ಬನ್ನಿ ಹರಿಯ ರಾಣಿಗೆ. ಆರತಿ ಬೆಳಗೋಣ ಬನ್ನಿ ಲಕ್ಷ್ಮೀ ದೇವಿಗೆ, ಆರತಿ ಬೆಳಗೋಣ ಬನ್ನಿ ಹರಿಯ ರಾಣಿಗೆ, ನಮ್ಮ ಹರಿಯ ರಾಣಿಗೆ, ನಮ್ಮ ಹರಿಯ ರಾಣಿಗೆ, ನಮ್ಮ ಹರಿಯ ರಾಣಿಗೆ. ಧನ್ಯವಾದಗಳು.